ಮಹಿಳೆ ಪ್ರತಿದಿನವೂ ಪುನರ್ಜನ್ಮ ಹೊಂದುವ ಶಕ್ತಿ. A woman is the power to renew every single day. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ ವಿಡಿಯೋವನ್ನು ಪೂರ್ತಿ ನೋಡಿ ಹಾಗೂ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ವಿಡಿಯೋವನ್ನು ಎಲ್ರಿಗೂ ಕಳಿಸಿ. ಮಹಿಳೆ ಬದುಕಿನಲ್ಲೇ ಅಲ್ಲ, ಅವಳು ಎಂದಿಗೂ ಶಕ್ತಿಯಾಗಿ ಉಳಿಯುತ್ತಾಳೆ. Woman ever die in life, she lives forever as strength. ಮಹಿಳೆಯ ನಿರಂತರ ಶ್ರಮವೇ ಬದುಕಿನ ಬೆನ್ನೆಲುಬು. A woman's effort is the backbone of life. ಹೆಣ್ಣಿನ ಜೀವನವೇ ಒಂದು ಶಿಕ್ಷಣ, ಧೈರ್ಯದ ಪಾಠ. Woman's life is a lesson, a story of courage. ಮಹಿಳೆಯ ಸರಳತೆ ಮತ್ತು ಶ್ರದ್ಧೆ ಜಗತ್ತನ್ನು ಸುಂದರವಾಗಿ ರೂಪಿಸುತ್ತವೆ. Women's simplicity and sincerity gently shape the world. ಬಹಳ ಬಾರಿ ಮಹಿಳೆಯ ಮೌನವೇ ಹಲವು ಪ್ರಶ್ನೆಗಳಿಗೆ ಉತ್ತರ. Her silence often speaks louder than words. ಮಹಿಳೆ ಒಂದು ಪ್ರೇರಣೆಯ ನದಿಯಂತೆ ಸದಾ ಚಲನೆಯಲ್ಲಿ ಇರುತ್ತಾಳೆ. A woman is a river of inspiration. She keeps flowing. ಹೆಣ್ಣಿನ ಕಣ್ಣುಗಳಲ್ಲಿ ಕನಸು ಮಾತ್ರವಲ್ಲ, ನವ ಭವಿಷ್ಯವೂ ಅಡಗಿರುತ್ತದೆ. Woman's eyes had not only dream, a new future also. ಮಹಿಳೆಯ ಪ್ರೋತ್ಸಾಹವೇ ಎಲ್ಲ ಪ್ರಗತಿಗೆ ಪ್ರೇರಣೆಯಾಗಿದೆ. A woman's encouragement is the driving force behind progress. ಮಹಿಳೆ ಕೇವಲ ಮನೆಯ ಬೆಳಕು ಅಲ್ಲ, ಸಮಾಜಕ್ಕೆ ದಾರಿದೀಪವೂ ಹೌದು. She is not just the light of the home, but the lamp of society. ಸ್ತ್ರೀಯ ಪ್ರತಿ ಹೆಜ್ಜೆ ಮುಂದಿನ ಕಾರ್ಯಗಳಿಗೆ ರಹದಾರಿ. Every step woman takes becomes a path for the next. ಮಹಿಳೆಯ ಒಂದು ಕನಸು ಜಗತ್ತನ್ನು ಬದಲಾಯಿಸಬಲ್ಲದು. A woman's single dream can change the world. ಮಹಿಳೆ ಶಾಂತವಾಗಿದ್ದಷ್ಟು ಅವಳೊಳಗಿನ ಶಕ್ತಿ ಅಗಾಧವಾಗುತ್ತದೆ. Though she is gentle, her inner strength is boundless.
ಸ್ತ್ರೀಯ ಶ್ರದ್ಧೆಯೇ ಆಕೆಯ ಶಕ್ತಿ, ಅದನ್ನು ಸೋಲಿಸಲಾಗದು. Woman's determination is her power. It cannot be defeated. ಮಹಿಳೆಯ ಪ್ರೀತಿಯೇ ಅವಳ ಧರ್ಮ, ಅದು ಶುದ್ಧ ಮತ್ತು ಶಕ್ತಿಯುತ. A woman's love is her religion, pure and powerful. ಮಹಿಳೆ ಎಂದರೆ ಶಕ್ತಿಯ ಸ್ವರೂಪ. A woman is the symbol of power. ಸ್ತ್ರೀಯ ಧೈರ್ಯವು ಬಿರುಗಾಳಿಯಂತೆ ತಡೆಹಿಡಿಯಲಾಗದು. Her courage is like a storm, unstoppable. ಮಹಿಳೆ ನಂಬಿಕೆ ಎಂಬ ಬೆಳಕನ್ನು ಹರಡುವ ಸೂರ್ಯನಂತೆ. A woman spreads the light of belief like the sun. ಮಹಿಳೆಯ ಶಕ್ತಿ ಆಕೆಯ ಶಾಂತಿಯಲ್ಲಿ ಅಡಗಿದೆ. A woman's strength lies in her calmness. ಮಹಿಳೆಯ ನಗು ಬದಲಾವಣೆಯ ಆದಿಯೂ ಹೌದು, ಅಂತ್ಯವೂ ಹೌದು. A woman's smile can change the beginning or end. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿ. ನಮಸ್ಕಾರ.